ಸಂಘಟನೆಯಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದವನಂತೆ. ಅವ್ರಿಗೆ ಫೋನ್ ಮಾಡೋದು, ನಮ್ಮ ಕೆಲಸದವ್ರಿಗೆ ಫೋನ್ ಮಾಡೋದು, ಮತ್ತೆ then ತಹಸೀಲ್ದಾರ್ಗಳಿಗೆ ಹೇಳೋದು. ಈಗ ತಾವು ನೋಡಿದೆ ನಂದು ತೋರ್ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಅಕ್ರಮ ಅಂತ ಅಂತ ಹೇಳಿದ್ರೆ ಯಾವ್ದು, ನಾನು ಇಷ್ಟೇ ಹೇಳ್ತೀನಿ, ದೇವರವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ. ನಂದು ಯಾವುದೇ ಅವ್ರ ತಮ್ಮ ಮನೆ ಮೇಲೆ ಪರ್ಸನಲ್ ನಂದು ಏನೂ ಇಲ್ಲ. ನಾನು ಯಾರಿಗೂ ಫ್ರೆಂಡ್ನಲ್ಲಿ ಫ್ರೆಂಡು, ನಾನು ಏನು ಹೇಳ್ತೀರಾ, ಏನು ಅಫೆಕ್ಷನ್ ಅಲ್ಲಿ ಅಫೆಕ್ಷನ್ನು, ಕಾನೂನು ಕಾಪಾಡೋನು ನಾನು. ನಾನು ತಮಗೆಲ್ಲ ಬಿಟ್ಬಿಟ್ಟೆ
ಸರ್, ಈಗ ವಸೂಲಿ ಮಾಡಕ್ಕೂ ಕೂಡ ಬಂದಿದ್ರು ಅನ್ನೋ ಒಂದು ಮಾತನ್ನ ಹೇಳಿದ್ರಿ ನೀವು.
ಬಿ ಆರ್ ಪಾಟೀಲ್ ಅವರು
ಅಲ್ಲ, ಅದೇ ಹೇಳು, ಅದೇ ಅದೇ ಹೇಳ್ತಾ ಇರೋದಲ್ವಾ ಅದು. ಆ ವಿಷಯವನ್ನು ನಾನು ಆಲ್ರೆಡಿ ನಾನು ಮೀಡಿಯಾದಲ್ಲಿ ಹೇಳಿದ್ದೀನಿ ಅದರಲ್ಲಿ. ಸೊ ಅವರು ಬಂದ್ಬಿಟ್ಟು ನಾನು ಬಂದ್ಬಿಟ್ಟು ಇವಾಗ ನನಗೆ ಒಂದು ಎರಡು ಮೂರು ಸತಿ ನನಗೆ ಕಾಲ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ನೀವು ಬ್ಲಾಕ್ ಮಾಡಿದ್ದೀರಾ ಅಂತ ಕೆಲವೊಂದು ಮೀಡಿಯಾದಲ್ಲಿ ಅವ್ರು ಹೇಳಿದ್ದಾರೆ. ಯಾಕೆ ಬ್ಲಾಕ್ ಮಾಡಿದೀವಿ ಅಂತ ಅನ್ನೊಂದು ಅನ್ವಾಂಟೆಡ್ ಕಾನ್ವರ್ಸೇಷನ್ ಯಾಕೆ ಬೇಕು, ಬೇಕಾಗಿಲ್ಲ ಅಂತ ಅಂತ ಹೇಳ್ಬಿಟ್ಟು ಇಷ್ಟೇನೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾರ ಮೇಲೆ ನನ್ನ ಬಗ್ಗೆ ಅವ್ರ ಬಗ್ಗೆ ಇದಿಲ್ಲ. ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ನನ್ನ ಸಂಪೂರ್ಣ ನಾನು ಹೇಳಿದೆ ಸರ್, ನಾನು ಅಲ್ಲಿ ಇಲ್ಲೆಲ್ಲ ಒಳ್ಳೆ ಕೆಲಸ ಕನ್ನಡ ಪರ ದೇವ್ರು ಒಳ್ಳೇದು ಮಾಡ್ಲಪ್ಪ, ನಿಮ್ಮ ಜೊತೆ ನಾವು ಇದ್ದೀವಿ, ನಾವು ಒಂದು ಕನ್ನಡಿಗರು, ನಿಮ್ಮ ಜೊತೆ ನಾವು ನಿಂತ್ಕೊಳ್ತೀವಿ ಅಂತಂತ ಹೇಳಿದ್ದೀವಿ. May be it is a ಏನು ಹೇಳ್ತೀರಾ ಅದು ಮಿಸ್ಕನ್ಸೀವ್ಡೋ ಮಿಸ್ಕನ್ಸೆಪ್ಟೋ ಏನೋ ಆಗಿದೆ. ಅವ್ರಿಗೂ ಯಾರೋ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಭಾವಿಸ್ ಭಾವಿಸ್ತೀನಿ. ನನ್ನ ಮನಸ್ಸಲ್ಲಂತೂ ಏನು ಇದಿಲ್ಲ ಅದ್ರ ಬಗ್ಗೆ.
ಸರ್, ಬಿ ಆರ್ ಪಾಟೀಲ್ ಅವ್ರ ಜೊತೆಗೆ ನೀವು ಮಾತಾಡಿದ್ರಿ, ಅವ್ರು ಮಾಡಿರುವಂತ ಅಲಿಗೇಷನ್ ಏನು ಸರ್ ನಿಮ್ಮ ಜೊತೆ ಫೋನ್ ಕಾನ್ವರ್ಸೇಷನ್ ಅಲ್ಲಿ?
ಸಿ ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, there is ಮನ್ ದುಡ್ಡು ತಗೊಂಡು ಯಾರೋ ಮನೆಗಳು ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಸರ್ ದಯಮಾಡಿ ಅಂತ ಅವ್ರಿಗೆ ಬಗ್ಗೆ ಕೊಡಿ, I will take action against them. Immediate initiate ಮಾಡ್ತೀವಿ ಆಕ್ಷನ್ ಯಾರು ಮಾಡಿದಾರೆ ಅಂತ. ಏನಾಗುತ್ತೆ, ಲೋಕಲ್ ಪಂಚಾಯತಿ ಲೆವೆಲಲ್ಲಿ ಏನಾಗಿದೆಯೋ ನಮಗೆ ಗೊತ್ತಿಲ್ಲ, ತನಿಖೆ ಆಗಬೇಕಿದು. ನಾನು ಅದೇ ಹೇಳಿದೆ, ನಾನು ಇಮಿಡಿಯೇಟ್ ಸಿ ಈಗ ಏನಾಗಿದೆ, ಮೊನ್ನೆ ಯಾವುದೋ ಮೈನಾರಿಟಿ ಇಶ್ಯೂ ಅಲ್ಲಿ ಯಾರೋ ಒಂದು ಕಂಪ್ಲೇಂಟ್ ಮಾಡಿದ್ರು ಒಬ್ಬ ಡಿಸ್ಟ್ರಿಕ್ಟ್ ಆಫೀಸರ್ ಬಗ್ಗೆ. ವಿತ್ ಇನ್ ತ್ರೀ ಅವರ್ಸಲ್ಲಿ ಅವ್ನಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ವಿತೌಟ್ ಪೋಸ್ಟಿಂಗ್ ಇಟ್ವಿ. That is the cut ಯಾರು ಮಾಡಿಲ್ಲ, ಯಾರು ಪಾಪ ಮಾಡಿಲ್ಲ.
B R Patil ಯಾರ ಹೆಸರು ಮೆನ್ಷನ್ ಮಾಡ್ಲಿಲ್ವಾ?
ಅವರು ಅವ್ರು ಹೇಳಿದ್ರು ಈ ಥರ ಆಗಿದೆ ಅಂತ. ಮೇ ಬಿ ಸಿ ಗ್ರೌಂಡಲ್ಲಿ ಏನಾಗುತ್ತೆ, ಪಂಚಾಯತ್ ಲೆವೆಲಲ್ಲಿ ಏನಾಗಿದೆ ಬಹುಶಃ ಅವ್ರಿಗೂ ಗೊತ್ತಿಲ್ಲ. ಅವ್ರಿಗೆ ಯಾರೋ ಹೇಳಿರ್ಬೋದು, ಅವ್ರು ನಮಗೆ ಮಾಹಿತಿ ಕೇಳಿದ್ದಾರೆ, ನಾವು ಕೊಡ್ತೀವಿ. ಮಿನಿಸ್ಟರ್ ಸಾಹೇಬ್ರು ಹೇಳಿದ್ದಾರೆ, ಈಗ ಮಾಡಿದ್ವಿ, ಮಾಡಿಸ್ತೀವಿ, will get it hundred percent hundred percent ಮಾಡಿ ನಾವು ಹೇಳಿದ್ವಲ್ಲ, ಸಾಹೇಬ್ರಿಗೆ ಹೇಳ್ಬಿಟ್ಟಿದ್ದೀನಿ ನಾನು, ಬಿ ಆರ್ ಪಾಟೀಲ್ ಸಾಹೇಬ್ರಿಗೆ.
ಈಗ ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಮಾಡಿದ ಮೇಲೆ ಆಕ್ಷನ್ ಇನಿಷಿಯೇಟ್ ಮಾಡೋದಕ್ಕೆ ನೀವು ತಯಾರಿದ್ದೀರಾ
ಯಾಕಂದ್ರೆ ನನಗೆ ಅವರು ಸರ್ಫರಾಜ್ ಅಂತ ಮಾತಾಡೋದು ನೀವು ಕೇಳಿಸ್ಕೊಂಡಿರ್ಬೋದು, ನಂಗೆ ತುಂಬಾ ಆತ್ಮೀಯರವರು. ಇವಾಗಿಲ್ಲ ಒಂದು ಇಪ್ಪತ್ತೈದು ವರ್ಷ ನನಗೆ ಆತ್ಮೀಯರು ಅಂತ ಹಿಂದೆಲ್ಲ ಮಾತಾಡ್ತಾರೆ.
ಸರ್? ನಿಮ್ಮ ನಿಮ್ಮ ಬಗ್ಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ ಜನರಿಗೂ ಗೊತ್ತಿದೆ ಏನಂತ, ಬಟ್ ಈ ರೀತಿ ಅಲಿಗೇಷನ್ಗಳು ಬಂದಾಗ ಅದನ್ನ ಯಾವ ರೀತಿ face ಮಾಡ್ತೀವಿ?
It is an see it is an allegation not against the department office. ಹಿಂಗ ಆಗ್ತಾ ಇದೆ ಅಂತ ಹೇಳಿದ್ದಾರೆ. It could have happened at the panchayat level. ಯಾರೋ see there are lot of there are there are lot of ಇದು ಏಜೆಂಟ್ಸ್ಗಳು ಇದ್ದಾರೆ, ಪಂಚಾಯತಿ ಲೆವೆಲ್ ಏಜೆಂಟ್ಸ್ಗಳು ಇದ್ದಾರೆ, ಅಲ್ಲಿ ಯಾರ್ಯಾರೋ ಇರ್ತಾರೆ, ಅವ್ರಿಗೂ ಗೊತ್ತಿಲ್ಲ ಪಾಪ. ಅವ್ರು ಹೇಳಿದ್ದಾರೆ, ತನಿಖೆ ಮಾಡೋಣಂತೆ. ತನಿಖೆ ಮಾಡಿದ ಮೇಲೆ ಹಂಡ್ರೆಡ್ ಒಂದು ಹೇಳ್ತೀನಿ ನೋಡಿ, maximum number of review meetings ಯಾರನ್ನ ಮಾಡಿದ್ದಾರೆ ಅಂದ್ರೆ ನಮ್ಮ ಮಿನಿಸ್ಟರ್ ಮಾಡಿದ್ದಾರೆ.
ಅಫಿಷಿಯಲ್ ಸರ್ ಅಫಿಷ್
ಮ್ಯಾಕ್ಸಿಮಮ್ ಯಾವ್ದನ್ನ ಇರಲಿ, ವೆದರ್ is housing ಆಗಿರ್ಬೋದು, ಮೈನಾರಿಟಿ ವೆಲ್ಫೇರ್ ಆಗಿರ್ಬೋದು, ಎಲ್ಲದಕ್ಕೂ ಪ್ರತಿಯೊಂದು ಪ್ರತಿಯೊಂದು ದಿವಸ ಫಿಂಗರ್ ಟಿಪ್ಸ್ ಅಲ್ಲಿ ಹೇಳಿದ್ರು. ಯಾವ್ದು ಪೇಪರ್ ನೋಡಿದ್ರೆ ಮಿನಿಸ್ಟರ್ ಮಾತಾಡಿದ್ದಾರೆ. ಮನೆಗಳು ಇರಲಿಲ್ಲ, ಕೊಟ್ಟದಾಗಿದೆ. ನಾನು ಅದೇ ಹೇಳಿದೆ, ಸಾಬ್ ಹಮ್ ಲೋಗ್ ದೇಖ್ರೆ, ನೋಡ್ತಾ ಇದೀವಿ ಸರ್, ಮಾಡಿ ಮಾಡ್ತೀವಿ ಅಂತ ಹೇಳಿದೀವಿ.
ದುಡ್ಡು ತಗೊಂಡು ಮನೆ ಅಲಾಟ್ ಮಾಡ್ತೀರ ಅನ್ನೋ ಅಲಿಗೇಷನ್ ನೀವು ಅಂತ ಒಪ್ಕೊಳ್ತೀರಾ?
ಅದು ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಏನು ಹೇಳಿದೆ ನಾನು ನಿಮಗೆ, ಅದು ಸಾಧ್ಯವೇ ಇಲ್ಲ ಅಂತ ಹೇಳಿದೆ. ಅದಕ್ಕೆ ಪ್ರೂವ್ ಮಾಡ್ಬೇಕಂದ್ರೆ ಇನ್ವೆಸ್ಟಿಗೇಷನ್ ಮಾಡೋಣ ಅಂತ ಹೇಳಿದ್ದೀನಿ. ಅದು ಯಾರು ಅಕಸ್ಮಾತ್ ಯಾರನ್ನ ಗ್ರೌಂಡ್ ಲೆವೆಲ್ ಮಾಡಿದಾರೋ ಏನ್ ಕತ್ತು. ಯಾಕಂತ ಹೇಳಿದ್ರೆ ಈಗ ಮನೆಗಳೇ ಇಲ್ಲ ಅಂದ್ರೆ ಎಲ್ಲಿಂದ ಕೊಡ್ತೀರಾ? ಮನೆಗಳೇ ಇಲ್ಲ ಅಂದ್ರೆ ನೀವು ಹೇಗೆ ಯಾವ ಥರ ಅಲಿಗೇಷನ್ is not correct. ಅದು ಅವ್ರು ಕೊಟ್ಟರೆ ನೈನ್ ಫಿಫ್ಟಿ ಹೌಸಸ್ ನಾನು ಕೊಟ್ಟಿಲ್ಲ ಲೆಟರ್, ಪಂಚಾಯತಿ ಅಧ್ಯಕ್ಷರಿಂದ ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ. ಅವ್ರ ಲೆಟರ್ ಮೇಲೆ ಅಂತ ಸ್ಯಾಂಕ್ಷನ್ ಆಗಿರೋದು. ಆದರೂ ಸಹ respecting, because I have got highest respect for Patil Sab ಅದು, because ನನಗೆ I know my friendship with him dates back I in two thousand four five ಇಂದ, ಅವಾಗಿಂದ ವಿಶ್ವಾಸ ನನ್ನ ಮೇಲೆ ನನ್ನ ಮೇಲೆ ಅವ್ರಿಗೆ, ನನ್ನ ಮೇಲೆ ಪ್ರೀತಿನೂ ಅಷ್ಟೇ ಅವ್ರಿಗೆ ನನ್ನ ಮೇಲೆ.
ಸರ್, ಈಗ ನಿಮ್ಮ ಅಫಿಷಿಯಲ್ ಕಾನ್ವರ್ಸೇಷನ್ ಅವರೇ ಬಹಿರಂಗ ಮಾಡಿದ್ದಾರೆ.
ಸೊ ಪ್ರತ್
ಆಸ್ ಆಫೀಸರ್ ಜೊತೆ ಮಾತನಾಡಿರುವಂತದ್ದನ್ನು ಬಹಿರಂಗ ಮಾಡಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾಂ ಸಿ, ನಾನು ಒಂದು ವಿಷಯ ಹೇಳ್ತೀನಿ. It is ನನ್ನ ಪ್ರಕಾರ we talk in confidence. There is something called confidence, something called ethics. Ethical ಇದೆ, ಅವ್ರು ದೊಡ್ಡವರಿದ್ದಾರೆ, ಬಹುಶಃ ಅವ್ರಿಗೆ ಸರಿ ಅನ್ಸಿದ್ರೆ ಮಾಡಿರ್ಬೋದು ಅಂತ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು
ನೀವು ಅದ್ರ ಬಗ್ಗೆ ಏನು ಕಂಪ್ಲೇಂಟ್ ಮಾಡೋದೇನಿಲ್ಲ.
ಮಾಡಕ್ಕಿಲ್ಲ. ಅವ್ರ ಸೀನಿಯರ್ ಇದ್ದಾರೆ, he he has known it. ಅಕಸ್ಮಾತ್ ಸಿ ಏನಾಗಿದೆ ಅಂತ ಹೇಳಿದ್ರೆ, ಸೀನಿಯರ್ ಲೀಡರ್ ಹೇಳಿದ್ಮೇಲೆ ನಾನು ಅದಕ್ಕೆ I don't want to comment on anything because he's my friend. First of all he's my very very good friend. ಎರಡನೇದಾಗಿ ಏನಾಗಿದೆ ಅಂತ ಹೇಳಿದ್ರೆ ಎಥಿಕಲ್ ಇಶ್ಯೂಸ್ ಬರುತ್ತೆ. ಯಾಕಂದ್ರೆ ನಾವೀಗ ಮತ್ತೆ ನಾವು ಇನ್ನ ಕಾನ್ವರ್ಸೇಷನ್ ಮಾಡೋಕ್ಕಾಗಿತ್ತು ಅಂತ ಹೇಳಿದ್ರೆ ಕಾನ್ವರ್ಸೇಷನ್ ತಪ್ಪಾಗಿಲ್ಲ. ಕನ್ವರ್ಸೇಷನ್ ಏನು ಹೇಳಿದ್ವಿ, ಅವ್ರ ಆರೋಪ ಮಾಡಿದ್ರೆ ಅದಕ್ಕೆ ಎನ್ಕ್ವೈರಿ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿದ್ವಿ. Hundred percent we are there, we will take action, we are there with B R Patil Sab, we will will go to the depth of the issue. We will, like I said, I said I have send them behind bars, will definitely send them behind bars.
ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾರಿಗ್ ದುಡ್ಡು ಕೊಟ್ರು ಅಂತ?
ನನಗೆ ಗೊತ್ತಿಲ್ಲ ಸರ್, ತನಿಖೆ ಆಗ್ಬೇಕಲ್ಲ ಸರ್.
ಅದ ಅಲ್ಲಿ ಹತ್ತು ಸಾವಿರ ಎಲ್ಲ ದುಡ್ಡು ತಗೊಂಡಿದ್ದಾರೆ.
ಆಗಿದ್ಮೇಲೆ ಹೌದು ಸರ್, ಪಂಚಾಯತಿ ಯಾರು ಕೊಟ್ಟಿದ್ದಾರೆ ಗೊತ್ತಿಲ್ಲ, ಅದನ್ನ ತನಿಖೆ ಮಾಡ್ಸೋಣಂತೆ, ಮಾಡ್ಸೋಣ. Thank you sir, thank you, thank you.